ಮೈಸೂರು ಜಿಲ್ಲೆಯ ಪ್ರಮುಖ ನಗರಗಳಲ್ಲಿ ನಂಜನಗೂಡು ಒಂದು. ಚಾಮರಾಜನಗರ ಸೇರಿದಂತೆ ಇತರೆ ಪ್ರದೇಶಗಳಿಗೆ ತೆರಳಲು ನಂಜನಗೂಡು ಮೂಲಕವೇ ಹಾದು ಹೋಗಬೇಕಿದ್ದು, ಇದರಿಂದ ಸಹಜವಾಗಿಯೇ ವಾಹನ ದಟ್ಟಣೆ ಹೆಚ್ಚಾಗಿದೆ. ಆದರೆ ಈ ವಾಹನ ದಟ್ಟಣೆಯಿಂದಾಗಿ ನಾಗರಿಕರು ಸಂಚರಿಸಲು ಸಂಕಷ್ಟ ಪಡುವ ಸಮಸ್ಯೆ ಎದುರಾಗಿದ್ದು, ಶಾಲಾ ಮಕ್ಕಳು ಸೇರಿದಂತೆ ವಾಹನ ಸವಾರರು ನಿತ್ಯ ನರಕ ಅನುಭವಿಸಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ದಿನ ಬೆಳಗಾದರೆ ಆರ್ಪಿ ಮತ್ತು ಎಂಜಿ ರಸ್ತೆಯಲ್ಲಿ ಸಾರ್ವಜನಿಕರು ಸಂಚರಿಸಲು ಸಂಕಷ್ಟ ಎದುರಿಸುತ್ತಿದ್ದಾರೆ. ಶಾಲಾ ಕಾಲೇಜು ಬಾಗಿಲು ತೆರೆದಿರುವುದರಿಂದ ದಿನನಿತ್ಯ ಕಂಡುಬರುತ್ತಿರುವ ದಟ್ಟ ಸಂಚಾರದ ಜೊತೆಗೆ ನಂಜನಗೂಡು ನಗರದ ರಸ್ತೆಯ ಎರಡೂ ಬದಿ ಅಡ್ಡಾದಿಡ್ಡಿ ವಾಹನ ನಿಲ್ಲಿಸಿ ಕಿರಿಕಿರಿ ಎದುರಿಸುವಂತಾಗಿದೆ. ನಂಜನಗೂಡು ನಗರದಲ್ಲಿದ್ದು ಇಲ್ಲದಂತಾಗಿರುವ ಸಂಚಾರಿ ಠಾಣೆ ಕಾರ್ಯವೈಖರಿಗೆ ನಾಗರಿಕರು ರೋಸಿ ಹೋಗಿದ್ದಾರೆ. ನಗರದ ವೃತ್ತಗಳಲ್ಲಿ ಮತ್ತು ಸಾರ್ವಜನಿಕರ ದಟ್ಟಣೆಯ ಸ್ಥಳದಲ್ಲಿ ಸಂಚಾರ ಅಸ್ತವ್ಯಸ್ತವಾದರೂ ಅತ್ತ ಗಮನ ಹರಿಸುವವರೇ ಇಲ್ಲವಾಗಿದ್ದಾರೆ. ಕಳೆದ ವಾರ ಅಡ್ಡಾದಿಡ್ಡಿ ವಾಹನ ನಿಲ್ಲಿಸಿದ ಪರಿಣಾಮ ಮಹಿಳೆಯೊಬ್ಬರ ತಲೆಯ ಮೇಲೆ ಲಾರಿ ಹರಿದಿತ್ತು. ದಟ್ಟ ವಾಹನಗಳ ಸಂಚಾರಕ್ಕೆ ಸುಲಲಿತ ಮಾರ್ಗ ಕಲ್ಪಿಸಿಕೊಡುವಲ್ಲಿ ಸಂಚಾರಿ ಪೊಲೀಸರು ವಿಫಲರಾಗಿದ್ದಾರೆ. ಸಂಚಾರಿ ಪೊಲೀಸರ ನಿರ್ಲಕ್ಷ್ಯ ಕಾರ್ಯವೈಖರಿಗೆ ಆರ್ಪಿ ಮತ್ತು ಎಂಜಿ ರಸ್ತೆಯಲ್ಲಿ ಸಾಕಷ್ಟು ಜನರು ಪ್ರಾಣ ಕಳೆದುಕೊಂಡಿರುವ ಕಹಿ ಘಟನೆಗಳು ನಡೆದಿವೆ. ದುರಂತಗಳು ಸಂಭವಿಸಿದರೂ ಎಚ್ಚೆತ್ತುಕೊಳ್ಳದ ನಂಜನಗೂಡು ಸಂಚಾರಿ ಪೊಲೀಸರಿಗೆ ನಾಗರಿಕರು ಹಿಡೀ ಶಾಪ ಹಾಕ್ತಿದ್ದಾರೆ. ಕುಮಾರ್, CTV news, Nanjangud.